ಈ ಶಾಲೆಯ ಮಕ್ಕಳಿಗೆ ಬಸ್ ವ್ಯವಸ್ಥೆಯ ಅನಿವಾರ್ಯತೆ ಇಲ್ಲ, ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕುವ ಟೆನ್ಷನ್ ಇಲ್ಲ. ಹೌದು, ಈ ಶಾಲೆಯ ಮಕ್ಕಳೆಲ್ಲ ಸಾರಿಗೆಗಾಗಿ ನೆಚ್ಚಿಕೊಂಡಿರುವುದು ತಮ್ಮ ಸೈಕಲ್ಗಳನ್ನು ಮಾತ್ರ. ಕೇರಳದ ಸೈಕಲ್ ಶಾಲೆ ಎಂದೇ ಗುರುತಿಸಲ್ಪಟ್ಟಿರುವ ಈ ಶಾಲೆಯು ಇಕೋ ಫ್ರೆಂಡ್ಲಿ ಶಾಲೆಯಾಗಿ ಮಾರ್ಪಟ್ಟಿದೆ.
ಹೌದು, ಇದು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಉದಿನೂರು ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆ. ಈ ಶಾಲೆಯ ವಿದ್ಯಾರ್ಥಿಗಳು ವಿಶಿಷ್ಟ ಕಾರಣಗಳಿಂದಾಗಿ ಇತ್ತೀಚಿನ ದಿನಗಳಲ್ಲಿ ಸುದ್ದಿಯಾಗ್ತಿದ್ದಾರೆ. ಈ ಶಾಲೆಗೆ ಬರುವ ಬಹುತೇಕ ವಿದ್ಯಾರ್ಥಿಗಳು ಸೈಕಲ್ ಏರಿ ಶಾಲೆಗೆ ಬರುವ ಕಾರಣ ಬೆಳಗ್ಗೆ ಹಾಗೂ ಶಾಲೆ ಬಿಡುವ ಸಂಜೆಯ ಅವಧಿಯಲ್ಲಿ ಇಡೀ ಊರಿಗೆ ಊರೇ ಸೈಕಲ್ಮಯವಾಗ್ತಿದೆ. ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಈ ಹಿಂದೆ ರಾಜ್ಯದ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳಿಗೂ ಸೈಕಲ್ ನೀಡುವ ಯೋಜನೆ ಜಾರಿಗೆ ತಂದಿತ್ತು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅತ್ಯಂತ ಸಹಕಾರಿಯಾಗಿದ್ದ ಈ ಯೋಜನೆ ಬಳಿಕದ ದಿನಗಳಲ್ಲಿ ನಿಂತು ಹೋಗಿತ್ತು. ಸರ್ಕಾರ ನೀಡುತ್ತಾ ಇದ್ದ ಈ ಸೈಕಲ್ ಯೋಜನೆ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಯಾಗಿತ್ತೋ ಅದರಷ್ಟೇ ದುರುಪಯೋಗವೂ ಆಗಿತ್ತು. ಆದರೆ ಈ ಶಾಲೆಯ ಮಕ್ಕಳಿಗೆ ಸರ್ಕಾರದಿಂದ ಸೈಕಲ್ ಪೂರೈಕೆಯಾಗ್ತಿಲ್ಲ. ಆದರೂ ಕೂಡ ಈ ಶಾಲೆಯ ಸುಮಾರು ತೊಂಬತ್ತು ಶೇಕಡ ಮಕ್ಕಳು ಸೈಕಲ್ನಲ್ಲೇ ಶಾಲೆಗೆ ಬರೋದು ಇಲ್ಲಿನ ವಿಶೇಷ. ಉದಿನೂರು ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಕಳೆದ ಎರಡೂವರೆ ದಶಕದಿಂದ ಸೈಕಲ್ ಸಂಪ್ರದಾಯ ಜಾರಿಯಲ್ಲಿದೆ. ಈ ಶಾಲೆಯಲ್ಲಿ ಸಾವಿರದ ಆರುನೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು, ಇವರಲ್ಲಿ ಸಾವಿರಕ್ಕೂ ಮಿಕ್ಕಿದ ವಿದ್ಯಾರ್ಥಿಗಳು ಸೈಕಲ್ ಏರಿ ಶಾಲೆಗೆ ಬರ್ತಾರೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ ಬಸ್ ಸೌಕರ್ಯದ ಗೊಡವೆಯೇ ಇಲ್ಲ. ಐದು ಕಿಲೋಮೀಟರ್ ದೂರದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕೂಡ ಸೈಕಲ್ನಲ್ಲೇ ಶಾಲೆಗೆ ಬರ್ತಾರೆ. ಪ್ರತಿದಿನ ಸೈಕಲ್ ಏರಿ ಬರುವ ಮಕ್ಕಳಲ್ಲಿ ಇದರಿಂದ ಕ್ರೀಡಾ ದಕ್ಷತೆ ಬೆಳೆಯುತ್ತೆ ಅನ್ನೋದು ಶಾಲೆಯ ಶಿಕ್ಷಕರ ಮಾತು.
I'm so proudly to announce our school is known as Bicycle School because most of the students came by bicycle. Nearly one thousand four hundred students are studying here, and ninety, more than ninety percent of students use the bicycle for the traveling, come and go and to school. And it keeps our natural surroundings of our Udinur schools, and it, uh, helps to keep the eco-friendly situation of our schools. And our prominent, uh, S P C students control the traffic till, uh, nine, eight thirty A M to, uh, nine fifty, and it helps the, uh, traffic, maintain the traffic block of G H S S Udinur and the surroundings. And we are so proud to keep in all curricular and co-curricular activities. And we are, uh, once again, we are proudly to announce we are one of the most prominent government high school of Kasaragod district.
ಶಾಲೆ ಆರಂಭವಾಗುವ ಬೆಳಗಿನ ಸಮಯ ಮತ್ತು ಸಂಜೆ ಸಮಯ ಸೈಕಲ್ ಏರಿ ಬರುವ ಮಕ್ಕಳಿಗೆ ರಸ್ತೆಯಲ್ಲಿ ಯಾವುದೇ ತೊಂದರೆಯಾಗದಿರಲಿ ಎನ್ನುವ ಕಾರಣಕ್ಕೆ ಈ ಶಾಲೆಯ ಮಕ್ಕಳೇ ರಸ್ತೆಯಲ್ಲಿ ನಿಂತು ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾರೆ. ಶಾಲೆಯ ವಿದ್ಯಾರ್ಥಿ ಸಂಘದ ವಿದ್ಯಾರ್ಥಿಗಳು ಈ ಕೆಲಸವನ್ನ ಪ್ರತಿದಿನ ನಿರ್ವಹಿಸ್ತಾ ಇದ್ದು, ಶಾಲೆಯಲ್ಲಿ ಸಂಚರಿಸುವ ವಾಹನ ಸವಾರರು ಮಕ್ಕಳ ಸೂಚನೆಗಳನ್ನ ಪಾಲಿಸ್ತಾರೆ. ಸೈಕಲ್ ಕಳ್ಳತನ ತಡೆಯುವುದು ಹಾಗೂ ಗುರುತಿಸಲು ಅನುಕೂಲವಾಗುವಂತೆ ಪ್ರತ್ಯೇಕ ರಿಜಿಸ್ಟರ್ ವ್ಯವಸ್ಥೆಗೊಳಿಸಿ ನಂಬರ್ ನೀಡಲಾಗುತ್ತೆ. ಪ್ರತಿಯೊಂದು ಸೈಕಲ್ಗೂ ನಂಬರ್ ಒಳಗೊಂಡ ಕಿತ್ತು ತೆಗೆಯಲು ಸಾಧ್ಯವಾಗದ ಸ್ಟಿಕ್ಕರ್ ಅಳವಡಿಸಲಾಗಿದೆ. ಸಾವಿರ ಸಂಖ್ಯೆಯಲ್ಲಿರುವ ಸೈಕಲ್ನಿಂದಾಗಿ ಒಂದೋ ಎರಡೋ ಸೈಕಲ್ ರಿಪೇರಿ ಮಾಡುವ ಕುಟುಂಬಗಳ ಕೈಗೆ ಉದ್ಯೋಗವನ್ನು ಈ ಮಕ್ಕಳೇ ತಮ್ಮ ಸೈಕಲ್ಗಳ ಮೂಲಕ ನೀಡುತ್ತಾರೆ. ಸೈಕಲ್ ಖರೀದಿಸಲು ಅಶಕ್ತರಾದ ಮಕ್ಕಳಿಗೆ ದಾನಿಗಳ ಸಹಕಾರದಿಂದ ಮತ್ತು ಅಧ್ಯಾಪಕರೇ ತಮ್ಮ ಸಂಬಳದ ಹಣ ಒಟ್ಟುಗೂಡಿಸಿ ಸೈಕಲ್ ತೆಗೆಸಿಕೊಟ್ಟಿರುವ ಕೆಲವು ಉದಾಹರಣೆಗಳು ಇಲ್ಲಿವೆ. ಅಲ್ಲದೆ ಈ ಶಾಲೆಯನ್ನ ಸಂಪೂರ್ಣ ವಿಷಮುಕ್ತ ವಾತಾವರಣವನ್ನಾಗಿ ಮಾಡಲು ಕ್ಯಾಂಪಸ್ ತುಂಬ ಮರ ಗಿಡಗಳನ್ನ ನೆಡಲಾಗಿದೆ. ಈ ಮೂಲಕ ಪರಿಸರ ಸ್ನೇಹಿ ಶಾಲೆಯಾಗಿಯೂ ಈ ಶಾಲೆ ಮೂಡಿಬಂದಿದೆ. ವಿಶೇಷ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಈ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಳವಾಗ್ತಿದೆ. ಪಠ್ಯ ಪಠ್ಯೇತರ ವಲಯಗಳಲ್ಲಿ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆಯ ಪ್ರಮಾಣ ಹೆಚ್ಚುತ್ತಾ ಇದೆ. ಕ್ರೀಡಾ ವಲಯದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಳುಗಳನ್ನ ಈ ಶಾಲೆ ಕೊಡುಗೆಯಾಗಿ ನೀಡಿದೆ. ಕಾಮನ್ವೆಲ್ತ್ ಯೂತ್ ಗೇಮ್ಸ್ನ ಶಾಟ್ಪುಟ್ನಲ್ಲಿ ಕಂಚಿನ ಪದಕ ಪಡೆದ ವಿಎಸ್ ಅನುಪ್ರಿಯ ಊದಿನೂರು ಶಾಲೆಯ ಹಳೆಯ ವಿದ್ಯಾರ್ಥಿನಿ ಅನ್ನೋದು ವಿಶೇಷ.